South Canara Beedi workers federation ವತಿಯಿಂದ ಬೀಡಿ ಕಾರ್ಮಿಕರ ಕನಿಷ್ಠ ಕೂಲಿಯನ್ನ ಜಾರಿಗೊಳಿಸುವಂತೆ ಒತ್ತಾಯಿಸಿ ನವೆಂಬರ್ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತ ಏಳರ ತನಕ ಅಹೋರಾತ್ರಿ ಧರಣಿಯನ್ನ ನಗರದ ಮಿನಿ ವಿಧಾನಸೌಧದ ಎದುರು ನಡೆಸಲಾಗುವುದು ಎಂದು ಕಾರ್ಮಿಕ ನಾಯಕರು ಎಚ್ಚರಿಸಿದ್ದಾರೆ. ಇದಕ್ಕೆ ಪರಿಹಾರ ಸಿಗದೆ ಹೋದಲ್ಲಿ ನವೆಂಬರ್ ಇಪ್ಪತ್ತ ಎಂಟರಂದು ಮಂಗಳೂರಿನ ಸಹಾಯಕ ಕಾರ್ಮಿಕ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಲಾಗುವುದೆಂದು South Canara Beedi workers federation ಪ್ರಧಾನ ಕಾರ್ಯದರ್ಶಿ ಜೆ ಬಾಲಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಸರ್ಕಾರ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಂದು ಬೀಡಿ ಕಾರ್ಮಿಕರ ಕನಿಷ್ಠ ಕೂಲಿಯ ಅಧಿಸೂಚನೆಯನ್ನ ಪ್ರಕಟಿಸಿತು. ಅದಕ್ಕೆ ತುಟ್ಟಿ ಭತ್ಯೆ ಸೇರಿಕೊಂಡು ಕನಿಷ್ಠ ಕೂಲಿಯನ್ನ ಬೀಡಿ ಮಾಲೀಕರು ಬೀಡಿ ಕಾರ್ಮಿಕರಿಗೆ ನೀಡಬೇಕಿತ್ತು. ಸರ್ವಾನುಮತದಿಂದ ಒಪ್ಪಿಕೊಂಡ ಕನಿಷ್ಠ ಕೂಲಿಯಾಗಿದ್ರು ಬೀಡಿ ಮಾಲೀಕರು ಉಚ್ಚ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದು ಕಳೆದ ಆರು ವರ್ಷಗಳಿಂದ ಬೀಡಿ ಕಾರ್ಮಿಕರಿಗೆ ಕಾನೂನುಬದ್ಧ ಕೂಲಿ ನೀಡದೆ ಮೋಸ ಮಾಡ್ತಾ ಬಂದಿದ್ದಾರೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಲಕ್ಷಾಂತರ ಸಂಖ್ಯೆಯ ಬೀಡಿ ಕಾರ್ಮಿಕರು ಬೀಡಿ ಕೆಲಸವನ್ನೇ ನಂಬಿ ಬದುಕುತ್ತಿದ್ದಾರೆ. ಕನಿಷ್ಠ ನೂರ ಐವತ್ತು ರೂಪಾಯಿ ವೇತನವೂ ಸಿಗದೆ ಕುಟುಂಬ ನಿರ್ವಹಣೆ ಮಾಡುವುದೇ ಕಷ್ಟಕರವಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸುಕುಮಾರ್ ತೊಕ್ಕೊಟ್ಟು, ಸದಾಶಿವ ದಾಸ್, ವಸಂತಾಚಾರಿ, ಪದ್ಮಾವತಿ ಶೆಟ್ಟಿ, ಬಿಎಂ ಭಟ್, ಸಿಐಟಿಯು ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾಲ್ ಉಪಸ್ಥಿತರಿದ್ದರು.
ನಮ್ಮ ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಎರಡು ಸಾವಿರದ ಹದಿನೈದು ಐದು ಹದಿನೈದಕ್ಕೆ ಬೀಡಿ ಕಾರ್ಮಿಕರ ತುಟ್ಟಿ ಭತ್ಯೆಯನ್ನು ಒಂದು ವರ್ಷ ಒಂದು ವರ್ಷದ ತುಟ್ಟಿ ಭತ್ಯೆಯನ್ನು ಮಾಲೀಕರ ಪರವಾಗಿ ಅವರು ಫ್ರೀಜ್ ಮಾಡಿದರು. ಅದರ ವಿರುದ್ಧ ನಾವು ಹೋರಾಟದ ಮಾಡಿದ ನಂತರ ಅದನ್ನು ಪುನಃ ವಾಪಸ್ ಪಡೆದರು. ಆದರೆ ಮಾಲೀಕರು ಕೋರ್ಟಿಗೆ ಹೋಗಿ ಅದನ್ನು ಕಾರ್ಮಿಕರಿಗೆ ಕೊಡಲೇ ಇಲ್ಲ. ಐದಾರು ವರ್ಷ ಕೋರ್ಟಿಗೆ ಕೋರ್ಟಿನಲ್ಲಿ ವಾದ ವಿವಾದ ನಡೆದು ಈಗ ಕೋರ್ಟಿನಲ್ಲಿ ಒಂದೇ ಕೋರ್ಟ್ನಲ್ಲಿ ಎರಡು ತೀರ್ಪುಗಳು ಬಂದಿದೆ. ಒಂದು ಮಾಲೀಕರ ಪರವಾಗಿ ತೀರ್ಪು ಬಂದಿದೆ, ಒಂದು ಕಾರ್ಮಿಕರ ಪರವಾಗಿ ತೀರ್ಪು ಬಂದಿದೆ. ಆದರೆ ಕರ್ನಾಟಕ ಸರ್ಕಾರ ಸರ್ಕಾರ ಈ ಬಗ್ಗೆ ಯಾವುದೇ ಸ್ಪಂದನವನ್ನು ಮಾಡಲಿಲ್ಲ. ಅದರ ಮಧ್ಯಪ್ರವೇಶ ಮಾಡುವಂಥ ಯಾವುದೇ ಸ್ಪಂದನವನ್ನು ಕೂಡ ಅವರು ಮಾಡಲಿಲ್ಲ. ತದನಂತರ ಎರಡು ಸಾವಿರದ ಹದಿನೆಂಟಕ್ಕೆ ಒಂದು ಕನಿಷ್ಠ ಕೂಲಿಯನ್ನು ರಾಜ್ಯ ಸರ್ಕಾರ ಒಂದು ಪ್ರಕಟಿಸಿತು. ಅದು ಕೂಡ ಎಲ್ಲರೂ ಒಪ್ಪಿದಂಥ ಕೂಲಿ. ಬೀಡಿ ಮಾಲೀಕರು ಮತ್ತು ಟ್ರೇಡ್ ಯೂನಿಯನ್ಗಳು ಸರ್ಕಾರ ಇದ್ದು ಭಾಳ ಚರ್ಚೆ ಮಾಡಿ ಒಂದು ಒಪ್ಪಿದಂಥ ಕೂಲಿ ಸಾವಿರ ಬೀಡಿಗೆ ಇನ್ನೂರ ಹತ್ತು ರೂಪಾಯಿ ಕೊಡಬೇಕು, ನಂತರ ಪ್ರತಿ ಪಾಯಿಂಟಿಗೆ ನಾಲ್ಕು ಪೈಸೆಯಂತೆ ತುಟ್ಟಿ ಭತ್ಯೆ ಕೊಡಬೇಕು ಅಂತ ಒಂದು ಎರಡು ಸಾವಿರದ ಹದಿನೆಂಟಕ್ಕೆ ಹೊಸ ಒಂದು ಕನಿಷ್ಠ ಮಜೂರಿಯನ್ನು ಕರ್ನಾಟಕ ಸರ್ಕಾರ ಪ್ರಕಟಿಸಿತು. ಆದರೆ ಅದೇ ಸರ್ಕಾರ ಒಂದು ಒಂದು ಆ ಗೆಜೆಟ್ ನೋಟಿಷನ್ ನೋಟಿಫಿಕೇಶನ್.